Hey family, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಈಗ ಬಂದು ಒಂದು ಸಿಂಪಲ್ ಫಂಕ್ಷನ್ ಇತ್ತು, ಅದಕ್ಕೂ ರೆಡಿ ಆಗ್ತಾ ಇದ್ದೀನಿ ನಾನು. ಅದಕ್ಕೆ ಹೇಗೆ ನಾನು ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ ಅಂತ ಈಗ ತೋರಿಸ್ತೀನಿ ಮತ್ತು ಬನ್ನಿ. ಮೊದಲನೇದಾಗಿ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ ನಾವು ಒಂದು 30 ಸೆಕೆಂಡ್ಸ್ ಬಿಡಬೇಕು. ಕ್ಲೀನಾಗಿ ಫೇಸ್ಗೆ, ನೆಕ್ಕಿಗೆ, ಇಯರ್ಸ್ಗೆ ಎಲ್ಲನೂ ಕೂಡ ನಾವು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು. ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ಮೇಲೆ ನಾವು ಪ್ರೈಮರ್ನ ಅಪ್ಲೈ ಮಾಡಬೇಕು. ಅದಕ್ಕೂ ಮುಂಚೆ ಲಿಪ್ಸ್ಗೆ ಲಿಪ್ ಬಾಮ್ ಅಥವಾ ವ್ಯಾಸ್ಲಿನ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಬಿಟ್ಟು ನೀವು ಇವಾಗ ಪ್ರೈಮರ್ನ ಅಪ್ಲೈ ಮಾಡಬಹುದು. ನಾನಿವಾಗ ಪ್ರೈಮರ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಪ್ರೈಮರ್ನ ಅಪ್ಲೈ ಮಾಡಿಕೊಂಡು ಕೂಡ ನೀವು 30 ಸೆಕೆಂಡ್ಸು ಹಾಗೆ ಬಿಡಬೇಕು. ನೆಕ್ಸ್ಟ್ ಇವಾಗ ನಾನು ಕನ್ಸೀಲರ್ ಏನು ಅಪ್ಲೈ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಫೌಂಡೇಶನ್ ಅಪ್ಲೈ ಮಾಡ್ತಾಯಿದ್ದೀನಿ. ನಮಗೆ ಫೇಸ್ ತುಂಬ ನಾವು ಡಾಟ್ ಡಾಟ್ ಇಟ್ಕೊಂಡು ಬ್ಯೂಟಿ ಬ್ಲೆಂಡರಲ್ಲಿ ನಾವು ಎಲ್ಲ ಡ್ಯಾಬ್ ಮಾಡ್ಕೊಬೇಕು. ಫೇಸ್ ತುಂಬ ಕ್ಲೀನಾಗಿ ನೋಡಿ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ ನನಗಿವಾಗ. ಮತ್ತು ಈಗ ಈ ಕಡೆಯೂ ಕೂಡ ಹಾಗೆ ಮಾಡ್ಕೊತೀನಿ ನಾನು. ನೆಕ್ಸ್ಟ್ ಇವಾಗ ಸ್ವಲ್ಪ ಫೌಂಡೇಶನ್ನ ತೊಗೊಂಡು ನೀವು ಇಯರ್ಸ್ಗೆ, ನೆಕ್ಕಿಗೆಲ್ಲ ಕೂಡ ಅಪ್ಲೈ ಮಾಡ್ಕೊಬೇಕು. ಇಲ್ಲಾಂದರೆ ನಮಗೆ ಫೇಸೇ ಒಂದು ಕಲರು, ನೆಕ್ಕೆ ಒಂದು ಕಲರು, ಇಯರೇ ಒಂದು ಕಲರ್ ಕಾಣ್ತಾ ಇರುತ್ತೆ, ಚೆನ್ನಾಗಿ ಕಾಣಲ್ಲ. ಮರೀದಲೇ ನಾವು ಈ ಟಿಪ್ನ ಫಾಲೋ ಮಾಡಲೇಬೇಕು. ಇದನ್ನು ಇಯರ್ಸ್ಗೆ ಮತ್ತು ನೆಕ್ಕಿಗೆಲ್ಲ ಫೌಂಡೇಶನ್ನ ಅಪ್ಲೈ ಮಾಡ್ಕೊಬೇಕು ನಾವು. ಈಗ ಮೇಕಪ್ ಎಲ್ಲ ಸೆಟಲ್ ಆಯಿತು. ಈಗ I makeup ಕಡೆ ಹೋಗೋಣ. ನಾನು ನನ್ನ ಸ್ಯಾರಿ ಕಲರ್ನ ಮ್ಯಾಚ್ ಮಾಡಿ ಇಲ್ಲಿ I ಶ್ಯಾಡೋನ ಅಪ್ಲೈ ಮಾಡ್ಕೊತಾ ಇದ್ದೀನಿ. I makeup create ಮಾಡ್ತಾ ಇದ್ದೀನಿ. ಈಗ ನಾನು ನೋಡ್ತಾ ಇದ್ದೀನಿ ಯಾವುದ್ಯಾವುದು light colour, dark colour match ಆಗುತ್ತೆ ಅಂತ. ನಾನು 3 ಶೇಡ್ಸ್ನ ಯೂಸ್ ಮಾಡಿಕೊಂಡು ಈ I ಮೇಕಪ್ನ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ನಾನು ರೆಡಿ ಆಗೋ ಅಷ್ಟೊತ್ತಿಗೆ ರಘು ಕೂಡ ಬಂದರು ಫಂಕ್ಷನ್ಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಮಾತಾಡಿಕೊಂಡು ನಾನು ರೆಡಿ ಆಗ್ತಾಯಿದ್ದೀನಿ.
ಈಗ I shadow apply ಮಾಡಿದ್ದಾಯಿತು. ಈಗ ಐಲೈನರ್ನ ಹಾಕ್ಕೊತಾ ಇದ್ದೀನಿ. ಐಲೈನರ್ ಕೂಡ ಅಷ್ಟೇ, ನಿಮಗೆ ಯಾವ ಥರ ಬೇಕು, ಡಾರ್ಕಾಗಿ, ಲೈಟಾಗಿ ಮತ್ತು ವಿಂಗ್ ಐಲೈನರ್ ಯಾವ ಥರ ಬೇಕಾದರೂ ಹಾಕೊಬೋದು. ನನಗೆ ಪರ್ಸ್ನಲಾಗಿ ಜಾಸ್ತಿ ವಿಂಗ್ ಐಲೈನರ್ ಇಷ್ಟ ಆಗುತ್ತೆ, ಅದೇ ಥರ ನಾನು ಅಪ್ಲೈ ಮಾಡ್ಕೊಳೋದು. ನಾನು ಐಲೈನರ್ ಮಾತ್ರ ಯೂಸ್ ಮಾಡ್ತೀನಿ, ಕಾಜಲ್ ಯೂಸ್ ಮಾಡಲ್ಲ. ನಾನು ಜಾಸ್ತಿ ಕಣ್ಣು ಉಜ್ಜೋದೆಲ್ಲ ಮಾಡ್ತಿರ್ತೀನಿ. ಆ ಫಂಕ್ಷನ್ಗೆ ಹೋದಾಗ ಜಾಸ್ತಿ ಕಣ್ಣೆಲ್ಲ ಉಜ್ಜಿದ್ರೆ ಅದು ಸ್ಮಡ್ಜ್ ಆಗಿಬಿಡುತ್ತೆ ಜಾಸ್ತಿ ಕಾಜಲ್ಲು. ಅದಕ್ಕೆ ನಾನು ಜಾಸ್ತಿ ಕಾಜಲ್ನ ಯೂಸ್ ಮಾಡಲ್ಲ. ಅದಾದಮೇಲೆ ನೆಕ್ಸ್ಟು ಈಗ ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಡಾರ್ಕ್ ಕಲರ್ ಲಿಪ್ಸ್ಟಿಕ್ ತುಂಬ ಇಷ್ಟ ಆಗುತ್ತೆ, ನನ್ನ ಫೇಸಿಗೆ ಚೆನ್ನಾಗಿ ಸೂಟ್ ಕೂಡ ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ವೈನ್ ಕಲರ್ದು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ನನ್ನ ಮೇಕಪ್ ಕಂಪ್ಲೀಟ್ ಆಯಿತು. ಇದು ನೆಕ್ಸ್ಟು ಒಂದು ಮಸ್ಕರ ಕೂಡ ನಾನು ಯೂಸ್ ಮಾಡಲ್ಲ. ನಾನು ಜಾಸ್ತಿ ಕಣ್ಣು ಉಜ್ಜೋದ್ರಿಂದ ಮಸ್ಕರ ಯೂಸ್ ಮಾಡಿದ್ರೆ ಅದು ಕೂಡ ಎಲ್ಲ ಸ್ಮಡ್ಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಐಲೈನರ್ ಮಾತ್ರ ಯೂಸ್ ಮಾಡ್ತೀನಿ. ಇದು ನನಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಂದು ಮೇಕಪ್ ಕಂಪ್ಲೀಟಾಗಿ ಮುಗ್ದಿದೆ. ಈಗೇನಿದ್ರು ಐದು ಏರ್ದು ಹೇರ್ ಸ್ಟೈಲ್ ಮಾಡಿಕೊಂಡು ಸ್ಯಾರಿ ವೇರ್ ಮಾಡಿದ್ರೆ ಕಂಪ್ಲೀಟಾಗಿ ನನ್ನ ಲುಕ್ ಕ್ರಿಯೇಟ್ ಆಯಿತು. ಈಗ ಬಂದು ನಾನು ನೆಕ್ಸ್ಟು ಈಗ ಬಂದು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹೇರ್ ಸ್ಟೈಲ್ ಮಾಡ್ಕೊತೀನಿ. ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ಫ್ರೀ ಹೇರ್ಸು ಒಂದೇ ಒಂದು ಚಿಕ್ಕದಾಗಿ ಕ್ಲಿಪ್ ಹಾಕ್ತೀನಿ ಅಷ್ಟೇ. ಫ್ರೀ ಹೇರ್ಸ್ ಬಿಡೋಕ್ಕೆ ಇಷ್ಟಪಡ್ತೀನಿ ನಾನು ಜಾಸ್ತಿ ಫಂಕ್ಷನ್ ಅಟೆಂಡ್ ಮಾಡಬೇಕಾದ್ರೆ. ಈಗ ನಾನು ಹೇರ್ಸ್ನೆಲ್ಲ ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ ಸ್ಟ್ರೈಟ್ನಿಂಗ್ ಮಾಡ್ಕೊಳೋಕ್ಕೆ. ನನಗೆ ಸ್ಟ್ರೈಟ್ನಿಂಗ್ ಅಂದರೆ ತುಂಬ ಇಷ್ಟ, ಕರ್ಲಿಂಗಿನ ನನಗೆ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಟ್ರೈಟ್ನಿಂಗ್. ಜಾಸ್ತಿ ನಾನು ಸ್ಟ್ರೈಟ್ನಿಂಗ್ನೇ ಮಾಡ್ಕೊಳೋದು. ಈಗ ಸ್ಟ್ರೈಟ್ನಿಂಗ್ನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್ ಆಮೇಲೆ. ಈಗ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇವತ್ತಿನ ಲುಕ್ ಈ ಥರ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ನಾನು. ಈಗ ರೆಡಿಯಾಗಿದ್ದಾಯಿತು, ಫಂಕ್ಷನ್ಗೆ ಹೊರಟಿದ್ದೀವಿ. ನೋಡಿದ್ರಲ್ಲ ಇವತ್ತಿನ ಮೇಕಪ್ ಲುಕ್ ಹೇಗೆ ನಾನು ಕ್ರಿಯೇಟ್ ಮಾಡಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.